Hi guys, welcome back to my channel Chaithra Anil daily vlog. ಹಾಗೆ ಇವತ್ತು ಶನಿವಾರ ಮತ್ತು ಭಾನುವಾರದ ವ್ಲಾಗ್ ಆಗಿರುತ್ತೆ ಇದು. ಹಾಗೆ ನಾನು ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸಿ ತಿಂಡಿ ಎಲ್ಲ ರೆಡಿ ಮಾಡಿಟ್ಟು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಅಂದರೆ ಅಮ್ಮ ಮನೆಯಲ್ಲಿ ಹೋಗ್ತಾ ಇರೋದು, ಶನಿದೇವ್ರ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಎಳ್ಬತ್ತಿ ಎಲ್ಲ ಹಚ್ಚಿಡ್ತೀನಿ ಅಂತ ಹೇಳಿದ್ದೆ, ಸೊ ಅದಕ್ಕೋಸ್ಕರ ಹೋಗ್ತಾ ಇರೋದು. ಎಡಿಟಿಂಗ್ ಮಾಡೋಕ್ಕೆ ಟೈಮೇ ಸಿಕ್ಕಿಲ್ಲ, ಸೊ ಇವತ್ತು ಮಾಡ್ತಾಯಿದ್ದೀನಿ ಎಡಿಟಿಂಗು. ನನ್ನ ಮಕ್ಕಳಿಬ್ಬರು ವಾಯ್ಸೇ ಜಾಸ್ತಿ ಕೇಳಿಸುತ್ತೆ ನನಗಿಂತ ಎಡಿಟಿಂಗ್ ಮಾಡೋಕೆ ಕೂತ್ಕೊಂಡ್ರೆ. ಸೊ ರೆಡಿ ಎಲ್ಲ ಆಯಿತು. ನನ್ನ ಮಗಳೂ ಅಷ್ಟೇ, ಅವಳು ರೆಡಿ ಮಾಡಿಕೊಂಡು ಕರ್ಕೊಂಡು ಸ್ವಲ್ಪ ಹೂವೆಲ್ಲ ಬೇಕಿತ್ತು ತರಿಸ್ಕೊಂಡಿದ್ದೆ. ಹಾಗೆಯೇ ಪಕ್ಕದಲ್ಲಿ ಸ್ವಲ್ಪ ತುಳಸಿ ಮತ್ತು ದಾಸವಾಳ ಹೂವು ಕೂಡ ಇತ್ತು, ಅದನ್ನು ತಗೊಳ್ಳೋಣ ಅಂದ್ಬಿಟ್ಟು ಪಕ್ಕದಲ್ಲೇ ನಮ್ಮನೆ ಪಕ್ಕದಲ್ಲಿ ಅದೆಲ್ಲ ಕುಯ್ಕೊಂಡು ಇಟ್ಕೋತಾ ಇದ್ದೆ. ಸೊ ರೆಡಿಯಾಗಿ ದೇವಸ್ಥಾನಕ್ಕೆ ಅಷ್ಟರಲ್ಲಾಗಲೇ ನನ್ನ ಫ್ರೆಂಡ್ ಒಬ್ಬರು ಮನೆಗೆ ಬಂದರು. ಸೊ ಅವ್ರನ್ನೂ ಕೂಡ ಮಾತಾಡಿಸ್ಬಿಟ್ಟು ಹೊರಟಿದ್ದೆ. ಅಂದರೆ ಗೆಸ್ಟ್ ಬಂದಾಗ ಇನ್ನೇನು ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ ಅಲ್ವಾ, ಸೊ ಅವ್ರನ್ನೂ ಕೂಡ ಮಾತಾಡಿಸಿ ಕಳಿಸ್ಬಿಟ್ಟು ಈಗ ಹೊರಡ್ತಾ ಇದ್ದೆ. ಹಾಗೆ ನಮ್ಮೂರಲ್ಲಿ ಅದು ಫೇಮಸ್ ದೇವರಂತಲೇ ಹೇಳ್ಬೋದು, ಶನಿದೇವ್ರ ದೇವಸ್ಥಾನ. ನನಗಂತೂ ತುಂಬಾ ನಂಬಿಕೆ ಜಾಸ್ತಿ ಶನಿದೇವ್ರ ದೇವರಲ್ಲಿ. ಯಾಕಂದರೆ ಪರ್ಸ್ನಲಿ ನನಗೆ ತುಂಬ ಒಳ್ಳೇದಾಗಿದೆ ಎಷ್ಟೋ ಸಲ, ನಾನು ಅಂದ್ಕೊಂಡಿದ್ದ ಕೆಲಸಗಳು ಕೂಡ ಆಗಿದೆ. ಹಾಗೆಯೇ ಎಳ್ಳು ಬತ್ತಿ ಹಚ್ಚೋದ್ರಿಂದ ತುಂಬ ಒಳ್ಳೇದಂತ ಹೇಳ್ಬೋದು, ನಮ್ಮ ಕಷ್ಟಗಳು ಬೇಗ ಪರಿಹಾರ ಆಗುತ್ತೆ. ಅಂದರೆ ಎಳ್ಳು ಸಿಡ್ದಂಗೆ ಸಿಡಿಲಿ ನಮ್ಮ ಕಷ್ಟ ಅಂತ ಹೇಳ್ತಾರಲ್ವ, ಆ ಥರ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ನಂಬ್ತೀನಿ. ಊರಿಗೆ ಬಂದಾಗೆಲ್ಲ ಕೂಡ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತೀನಿ ನಾನು. ಯೂಶ್ವಲಿ ಜಾಸ್ತಿ ಬರೋದಿಲ್ಲ ಅಮ್ಮನ ಮನೆಗೆ, ಬಂದಾಗ ಪೂಜೆ ಮಾಡಿಸ್ತೀನಿ. ನೋಡಿ, ಇವನ ವಾಯ್ಸೇ ಕೇಳಿಸ್ತಿದೆ, ನಾನು ಎಡಿಟ್ ಮಾಡೋಕ್ಕೆ ಬಿಡ್ತಾಯಿಲ್ಲ ನನ್ನ ಮಕ್ಳುಗಳು. ಇನ್ನೇನು ನಿಯರ್ ಬೈ ದೇವಸ್ಥಾನ ಸಿಕ್ತು. ಹಾಗೆ ಎಂಟ್ರೆನ್ಸಲ್ಲಿರೋದೇನೆ ಬನ್ನಿ ಮರ ಮತ್ತೇ ನಾಗಪ್ಪ, ನಾಗರ ಸೆಡೆ ಅಂತಾರಲ್ಲ, ಆ ಥರ ನಾಗಪ್ಪ ಇರೋದು. ಮೇಯ್ನ್ ಇದಕ್ಕೇ ಪೂಜೆ ಮಾಡಬೇಕು. ನಮ್ದೇನೇ ದೋಷಗಳಿದ್ರೂ ಕೂಡ ಮೇಯ್ನ್ ಪರಿಹಾರ ಮಾಡೋದೇ ನಾಗಪ್ಪ. ಅಂದರೆ ನಾಗರ ದೋಷ ಆ ಥರ ಎಲ್ಲ ಇರುತ್ತಲ್ಲ, ಸೊ ಅದನ್ನು ಪರಿಹಾರ ಮಾಡುತ್ತೆ. ಹಾಗಾಗಿ ಫಸ್ಟು ಮೇಯ್ನ್ ಇದಕ್ಕೆ ದೀಪನ ಹಚ್ಚಬೇಕು. ಆ ಒಳಗಡೆ ಎಣ್ ಏನು ಹಚ್ಚೋ ಹಾಗಿಲ್ಲ ಇಲ್ಲಿ ದೇವಸ್ಥಾನದಲ್ಲಿ, ಹೊರಗಡೆನೇ ಹಚ್ಚಬೇಕು. ಸೊ ಅದಕ್ಕೆ ಅಂತ ಎರಡು ಕಾರ್ನರ್ ಇಟ್ಟಿದ್ದಾರೆ, ಅಲ್ಲಿ ಹಚ್ಬಿಟ್ಟು ಈ ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸ್ಬಿಟ್ಟು ಒಳಗಡೆ ಹೋಗಬೇಕು. ಅರೆ ಕನ್ಫರ್ಮಾಗಿ ಗೊತ್ತಿಲ್ಲ ಬನ್ನಿ ಮರನ ಏನು ಅಂತ ನನಗೂ ಅಂದ್ಕೊಂಡಿದ್ದೀನಿ, ಬಟ್ ನನಗೂ ಅಷ್ಟು ಗೊತ್ತಿಲ್ಲ. ಹಾಗೆಯೇ ವಿಘ್ನೇಶ್ವರ ಕೂಡ ಈ ಕಡೆ ಸೈಡ್ ಇಟ್ಟಿದ್ದಾರೆ ಬಾಗಿಲು ಎಂಟ್ರೆನ್ಸಲ್ಲಿ. ಸೊ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಒಳಗಡೆ ಈಗ ದೇವಸ್ಥಾನದ ಒಳಗಡೆ ಹೋಗಬೇಕು.
ಒಳಗಡೆ ಬಂದು ಹಂಗೇನೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಇನ್ನೇನು ಹೊರಡಬೇಕಿತ್ತು. ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂತ ನಾನು ನನ್ನ ಮಗಳು ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಕೂತ್ಕೊಂಡು ಪ್ರಸಾದ ಎಲ್ಲ ತಗೊಂಡು ಬಂದ್ವಿ.
ತುಂಬ ಜನ ಇರ್ತಿದ್ರು, ಇವತ್ತಷ್ಟು ಜನ ಇರಲಿಲ್ಲ. ಅಂದರೆ ತುಂಬ ಸಾಯಂಕಾಲ ಹೋಗಿದ್ದೆ ನಾನು ಅಲ್ವಾ, ಹಾಗಾಗಿ ಜನ ಇರಲಿಲ್ಲ. ಹಾಗೆ ನಾಳೆ ಊರಿಗೆ ಬೇರೆ ಹೋಗಬೇಕಿತ್ತು. ಆಲೇ ಬಂದು ಫಿಫ್ಟೀನ್ ಡೇಸ್ ಮೇಲಾಯಿತು, ನಾನು ಇನ್ನೂ ಮನೆಗೆ ಹೋಗೋಕ್ಕಾಗಿಲ್ಲ. ಅಮ್ಮನ ಮನೆಯಲ್ಲೇ ಸೆಟ್ಲಾಗಿದ್ದೀನಿ. ನನ್ನ husband ಅಂತೂ ಯಾವಾಗ ಬರ್ತೀಯಾ ಅಂತ ಕೇಳ್ತಾನೆ ಇದ್ದಾರೆ. ಸೊ ಹೋಗಬೇಕು, ನಾಳೆ ಅವರೇ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಮತ್ತೆ ನಾನೇನು ಹೋಗೋದು ಅಂತ ಸುಮ್ಮನೆ ಆದೆ ಅಷ್ಟೇ. ಹಾಗೆಯೇ ಬಸ್ಸಲ್ಲಿ ಹೋಗಬೇಕು, ಮಕ್ಕಳನ್ನೆಲ್ಲ ಇಟ್ಕೊಂಡು, ಮತ್ತು ಲಗೇಜ್ ಬೇರೆ ಜಾಸ್ತಿ ಇತ್ತು. ಹಾಗಾಗಿ ಬಸ್ಸಲ್ಲಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಅವರೇ ಬಂದು ಕರ್ಕೊಂಡು ಹೋಗ್ತೀನಿ ಅಂದರು. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ, ನಾಳೆ ಹೊರಡಬೇಕು ಊರಿಗೆ. ಹಾಗೆಯೇ ನಮ್ಮ ಅಕ್ಕನ ಮಗಳದ್ದು ಬರ್ತಡೇ ಬೇರೆ ಇದೆ, ಹೋಗಬೇಕು. ಎಲ್ಲ ಫಂಕ್ಷನ್ಸ್ಗಳು ಬೇಗ ಬೇಗ ಬರ್ತಾಯಿದೆ. ಎಲ್ಲ ಫಂಕ್ಷನ್ಸ್ಗಳಂದರೆ ಒಂದು ಎರಡು ಸೀಮಂತ ಇದೆ, ಒಂದು ಅತ್ತಿಗೆದು ಮತ್ತು ನನ್ನ ವಾರ್ಗಿತ್ತಿದ್ದು ಸೀಮಂತ. ಅಲ್ಲೂ ಕೂಡ ನೆಕ್ಸ್ಟ್ ಮಂತಿಂದ ಫಂಕ್ಷನ್ಗಳು ಸ್ಟಾರ್ಟ್ ಆಗ್ತವೆ, ಅವಕ್ಕೂ ಕೂಡ ಪ್ರಿಪೇರ್ ಮಾಡ್ಕೋಬೇಕು. ಹಾಗೆಯೇ ಅಲ್ಲಿ ವೀಡಿಯೋ ಮಾಡ್ಕೋತಾ ಇದ್ದೆ, ಅವರು ಆರತಿ ಮಾಡೋರು, ಇದೇನು ಇವರು ದೇವಸ್ಥಾನದಲ್ಲಿ ವೀಡಿಯೋ ಮಾಡ್ತಾ ಇದ್ದಾರಲ್ಲ ಅಂತ ನೋಡ್ಕೋತಾ ಇದ್ರು. ಏನೂ ಮಾಡೋಕ್ಕಾಗಲ್ಲ, ವ್ಲಾಗರ್ ಆದಮೇಲೆ ಪ್ರತಿಯೊಂದು ನಾವು ಕ್ಯಾಪ್ಚರ್ ಮಾಡಬೇಕಾಗುತ್ತೆ. ಸೊ ಎಲ್ಲ ಮುಗೀತು, ಮುಗಿಸ್ಕೊಂಡು ದೇವಸ್ಥಾನದ ಕೆಲಸನೂ ಆಗಿತ್ತು. ಸೊ ಮನೆಗೆ ಹೊರಟು ನನ್ನ ಮಗನೂ ಆಟ ಆಡಿಸ್ಕೊಂಡು ಕೂತಿತ್ತು ನಮ್ಮಮ್ಮ. ಅವನನ್ನು ಬಿಟ್ಬಿಟ್ಟು ಹೋಗಿದ್ದೆ. ಅವನ್ನ ಎಲ್ಲ ಕಡೆ ಎತ್ಕೊಂಡು ಹೋಗೋಕ್ಕೆ ಹೊಸಿ ಕಷ್ಟ, ಯಾಕಂದರೆ ಗಲಾಟೆ ಜಾಸ್ತಿ ಮಾಡ್ತಾನೆ. ಅವನಿಗೆ ಸೌಂಡ್ ಅಂದರೆ ಅಲರ್ಜಿ, ಜಾಸ್ತಿ ಸೌಂಡ್ ಇರೋ ಕಡೆ ಬರಲ್ಲ ಅವನು, ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅದಕ್ಕಾಗಿ ಅವನ್ನ ಮನೆಯಲ್ಲೇ ಬಿಟ್ಟು ನನ್ನ ಮಗಳು ಒಬ್ಬಳನ್ನೇ ಕರ್ಕೊಂಡು ಬಂದಿದ್ದು ನಾನು. ಮತ್ತು ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರಾದರೂ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ವ್ಲಾಗ್ನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಾನು ಬಂದಾಯಿತು ಮನೆಗೆ. ನನ್ನ ಮಗನೂ ಕೂಡ ಆಟ ಆಡ್ಕೊಂಡು ಕೂತಿದ್ದ. ಅವ್ರ ಅಜ್ಜಿ ಅಂದರೆ ಇಷ್ಟ ಅವನಿಗೆ ಜಾಸ್ತಿ. ಅವ್ರ ಅಜ್ಜಿ ಜೊತೆನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ಅವನು ಊರಿಗೆ ಬಂದರೆ, ಮತ್ತು ಅವ್ರ ತಾತನ ಜೊತೆ. ನನಗೆ ಸ್ವಲ್ಪ ರೆಸ್ಟ್ ಸಿಗುತ್ತೆ. ಅವನ್ನ ಯಾವಾಗಲೂ ಎತ್ಕೊಂಡೇ ಇರಬೇಕು, ಇಲ್ಲಾದರೆ ಅಮ್ಮ ಮತ್ತು ಅಪ್ಪ ಎತ್ಕೊಂಡಿರ್ತಾರೆ, ನನಗೆ ಸ್ವಲ್ಪ ರೆಸ್ಟ್ ಸಿಗುತ್ತೆ. ಹಾಗೆ ನನ್ನ ವಾಯ್ಸ್ ಅಂತೂ ಇನ್ನೂ ಕ್ಲಿಯಾರಿಟಿ ಬಂದಿಲ್ಲ, ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತಲ್ಲ, ಇನ್ನೂ ಕ್ಲಾರಿಟಿ ಬಂದಿಲ್ಲ. ನೋಡಬೇಕು, ಇನ್ನೊಂದು ತ್ರೀ ಡೇಸಲ್ಲಿ ರಿಕವರಿ ಆಗ್ಬೋದೇನೋ. ಹಾಗೆಯೇ ಇಲ್ಲಿಗೆ ಶನಿವಾರದ ವ್ಲಾಗ್ ಎಂಡಾಗಿತ್ತು. ಹಾಗೆ ಭಾನುವಾರ ಊರಿಗೆ ಬಂದಾಯಿತು. ಬರಬೇಕಾದ್ರೆ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ.
ಹಾಗೆ ನಾವು ಬರ್ಬೇಕಾದ್ರೆ ಆಲ್ರೆಡಿ ಸಂಜೆ ಆಗಿತ್ತು, ನಾಲ್ಕು ಗಂಟೆಗೆ ಅಲ್ಲಿ ಬಿಟ್ಟಿದ್ದು ನಾವು. ಇಲ್ಲಿ ಬರೋಷ್ಟ್ರೊಳಗಡೆ ಐದು ಗಂಟೆ ಐದು ಕಾಲ ಆಗಿತ್ತು. ಹಾಗೆ ಹಾಲು ಕರೆಯೋ ಟೈಮು ಕೂಡ ಆಗಿತ್ತು. ತುಂಬ ದಿನ ಆದಮೇಲೆ ಮನೆಗೆ ಬಂದಿರೋದು. ನಮ್ಮ ಟರ್ಕಿ ನೋಡಿ ಯಾವ ಥರ ಮಾಡ್ತಾಯಿದೆ. ಅದಕ್ಕೆ ಯಾರಾದ್ರೂ ಹೊಸ್ದಾಗಿ ಬಂದರೆ ಅದು ಗುಮ್ ಅಂತ ಊದ್ಕೊಳ್ಳುತ್ತೆ, ಕುಕ್ಕಕ್ಕೆ ಬಂದ್ಬಿಡುತ್ತೆ. ಹಾಗಾಗಿ ಅಲ್ಲಿ ಆ ಕಡೆ ಅಮ್ಮ ಮತ್ತು ನನ್ನ husband ಹಸುದು ಹಾಲು ಕರೀತಾ ಇದ್ದರು. ಹಾಗೆ ನನ್ನ ಮಗಳು ಕೂಡ ಅಲ್ಲೇ ಹೋಗಿದ್ಲು.
ಇದೆಲ್ಲ ಆಗಿತ್ತು.
ಹಾಗೆ.
ನನಗೆ ಅಷ್ಟರಲ್ಲಿ ಹಾಲು ಕೂಡ ಕರ್ಕೊಂಡು ಬಂದಿದ್ದರು. ಸೊ ಹಾಲು ಕಾಯಿಸ್ಬಿಟ್ಟು ಎಲ್ಲರಿಗೂ ಕಾಫಿ ಇಡೋಣ ಅಂತ ಇಟ್ಟು ಕೊಟ್ಟಾಯಿತು. ನನ್ನ ಮಗಳು ಬಿಸಿ ಕುಡಿಯಲ್ಲ ಹಾಲು, ಅದಕ್ಕೋಸ್ಕರ ಅವಳಿಗೆ ಆರಕ್ಕೆ ತಟ್ಟೆಗೆ ಆರಕ್ಕೆ ಹಾಕಿದ್ದೆ. ಹಾರ್ಲಿಕ್ಸ್ ಹಾಕಿ ಆಮೇಲೆ ಮಿಕ್ಸ್ ಮಾಡಿಕೊಡೋಣ ಅಂತ ಎಲ್ಲರಿಗೂ ಕಾಫಿ ಕೊಟ್ಟು ಈಗ ಅಡುಗೆಗೆ ರೆಡಿ ಮಾಡಬೇಕಿತ್ತು. ಸಾಂಬಾರಿತ್ತು ಮುದ್ದೆಗೆ, ಹಾಗಾಗಿ ರೈಸ್ಗೆ ಸ್ವಲ್ಪ ರಸಮ್ ಮಾಡೋಣ ಅಂತ ಮಾಡಿದೆ. ಸೊ ರಸಮು ಕೂಡ ರೆಡಿ ಆಯಿತು. ಒಂದು ಕಡೆ ಮುದ್ದೆಗಿಟ್ಟು ಒಂದು ಕಡೆ ರಸಮ್ಗೆ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಇವನು ಅಳಕ್ಕೆ ಸ್ಟಾರ್ಟ್ ಮಾಡ್ದೆ. ಅವನಿಗೆ ಅನ್ನ ಎಲ್ಲ ತಿನ್ನಿಸ್ಬಿಟ್ಟು ಅವನನ್ನು ಮಲಗಿಸಿ ಮತ್ತೆ ಅಡುಗೆ ಮನೆಗೆ ಬಂದು ಆಲ್ಮೋಸ್ಟ್ ಎಂಟೂವರೆ ಆಗೋಗಿತ್ತು. ಆವಾಗ ಮುದ್ದೆಗೆ ಮತ್ತು ರಸಮ್ಗೆಲ್ಲ ರೆಡಿ ಮಾಡಿಟ್ಬಿಟ್ಟು ಎಲ್ಲ ಮುಗೀತು. ಊಟ ಮಾಡಬೇಕು ಈಗ. ಹಾಗೆಯೇ ಇದಾಗಿತ್ತು ನನ್ನ ಶನಿವಾರ ಮತ್ತು ಭಾನುವಾರದ ಲಾಗ್. ಹಾಗೆ ಇದು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching my video. Next ವ್ಲಾಗಲ್ಲಿ ಸಿಗ್ತೀನಿ. Bye bye, take care.